ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವ್ಸ ನೋಡ್ರಿ, ಈಗ ಇತ್ತಿತ್ತಲಾಗ ನಮ್ಮಲ್ಲಿ ಏನು ಮಾಡ್ತಾರಂದ್ರೆ ರೈತರು ಸಂಜೆ ಮುಂದೆ ಹೊಲ್ದಾಗ ಕೆಲಸ ಮಾಡಿ ಬಂದು ದರ್ದಿರ್ತಾರಲ್ಲ, ಸಂಜೆ ಮುಂದೆ ಏನು ಮಾಡ್ತಾರೆ, ಹಳ್ಳ್ಯಾಗ ಹೋಟೆಲ್ಗಳಿಗೆ ಬರ್ತಾರೆ ರೀ. ಹೋಟೆಲ್ದಾಗ ಏನು ಮಾಡ್ತಾರೆ ಈಗ ವಿಶೇಷ ಅಂದ್ರೆ girmit ಮಾಡ್ತಾರೆ ರೀ. ಗಿರ್ಮಿಟ ಅದ್ರ ಜೊತೆ ಕಾಂಬಿನೇಷನ್ ಏನಂದ್ರೆ mirchi bajji. ಒಂದು girmit ಮೇಲೆ ಜೋಡಿ ಎರಡು ಬಿ mirchi bajji ಇಟ್ಟಿರ್ತಾರೆ ರೀ. ಅದೇನು ಶೇವಾಗಿ ಹಾಕಿ ತಿಂದ್ರಿ ಭಾರಿ ಆಕತಿ. ಅದನ್ನು ಇವತ್ತಿನ ದಿವಸ ನಾ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಮಿರ್ಚಿ ಬ girmit ಅದ್ರ ಜೊತೆ ಕಾಂಬಿನೇಷನ್ mirchi bajji ಮಾಡೋ ವಿಧಾನವನ್ನು ಹೇಳ್ತೇನೆ ರೀ. ಅದಕ್ಕೆ ಏನೇನು ಬೇಕಾಗ್ತಾವ ಒಂದು ಸಾಮಾನುಗಳೇನು ಅದು ಹೇಳ್ತೇನೆ ರೀ. ನೀವು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ಪ್ರೊಸೆಸ್ ಪ ಚಾಲು ಮಾಡ್ತೇನೆ ರೀ. ನೋಡಿರಿ, girmit ಬೇಕಾಗುವಂಥ ಈ ಗಟ್ಟಿ ಚುರುಮುರಿ ಅಲ್ಲ, ಇವು ತಿಳು ಚುರುಮುರಿ, ತಿಳು ಚುರುಮುರಿ ಬೇಕು. ಆಮೇಲೆ ನೋಡಿರಿ, ಈಗ ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀನಿ, ಪುಟಾಣಿ ಏನೈತಿ ಪೌಡ್ರ್ ಮಾಡಿ ಇಟ್ಟೀನಿ ರೀ. ಆಮೇಲೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಖಾರ ಪುಡಿ, ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಶೇಂಗಾ ರೀ. ಶೇಂಗಾ ಮತ್ತು ಸೇ ಇದು ಉಳ್ಳಿಗಡ್ಡಿ ಏನು ಮಾಡೀನಿ ರೀ, ಎರಡು ಟೈ ಎರಡು ಸಲ ಬೇಕಾಗ್ತದಂತ ಎರಡು ಉಳ್ಳಿಗಡ್ಡಿ ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಟೊಮೆಟೊ ಎರಡು ಟೊಮೆಟೊ ಎರಡು ಹೆಚ್ಚೀನಿ ರೀ. ಆಮೇಲೆ ಹುಂಚೆಹಣ್ಣು ಬೇಕಾಗ್ತೈತೆ ರೀ. ಹುಂಚೆಹಣ್ಣು ಚಲೋ ತಂಗೆ ತೊಳೆದು ಬಿಸಿನೀರಾಗ ಅದನ್ನು ಹಿಂಡಿ ರಸ ತೆಗೆದಿಟ್ಟೀನಿ ರೀ. ಸ್ವಲ್ಪ ಒಂದು ನಾಲ್ಕು ಮಿರ್ಚಿ, ಹಸಿ ಮೆಣ್ಸಿನ್ಕಾಯಿ, ಕರಿಬೇವು ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡೀನಿ ರೀ. ಇನ್ನು ಅದನ್ನು ಒಗ್ಗರಣೆ ಹಾಕೋದು ಮಾಡೋದು ತೋರಿಸ್ತೀನಿ ರೀ. ಸ್ನೇಹಿತರೆ, ಈಗ ತವಾ ಕಾಯಕಿಟ್ಟಿನಿ ಕಡಾಯಿ, ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಒಂದೆರಡು ಸೌಂಟ್ ಎಣ್ಣೆ ಹಾಕೋತೀನಿ ರೀ, ಎರಡು ಸ್ಪೂನ್ನಷ್ಟು ರೀ. ನೋಡಿ ಸ್ನೇಹಿತರೆ, ಒಂದು ಸ್ಪೂನ್ನಷ್ಟು ಸಾಸಿವೆ ಹಾಕೀನಿ ರೀ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ ರೀ. ಸ್ವಲ್ಪ ಒಲೆ ಸಣ್ಣ ಮಾಡ್ಕೋತೀನಿ ರೀ. ಸ್ವಲ್ಪ ಏನು ಮಾಡ್ತೀನಿ ರೀ ನೋಡಿರಿ, ಸಣ್ಣಗೆ ಹೆಚ್ಚಿದ ಉಳ್ಳಿಗಡ್ಡಿ ಹಾಕೋತೀನಿ ರೀ. ಅದ್ರ ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೀನಿ ರೀ, ಅದು ಮೆಣಸಿನ್ಕಾಯಿ. ಆಮೇಲೆ ಕರಿಬೇವು ಹಾಕೋತೀನಿ ರೀ. ಈಗ ಸ್ವಲ್ಪ ಇದನ್ನು ಕಾಯಿಸ್ತೀನಿ ರೀ. ಈಗ ಒಲೆ ಸಣ್ಣ ಇಟ್ಟಿನಿ ರೀ, ಯಾಕೆ ಹೊತ್ತಬಾರ್ದು ಅಂತೇಳಿ. ನೋಡಿರಿ, ಈಗ ಸ್ವಲ್ಪ ಉಳ್ಳಿಗಡ್ಡಿ ಇದಾಗ್ಬೇಕು ರೀ. ಏನು ಮಾಡ್ತೀನಿ, ಸೊ ಒಂದು ಒಂದಿಷ್ಟು ಶೇಂಗಾ, ಹುರಿದ ಶೇಂಗಾ ಇಟ್ಟೀನಿ ರೀ, ಹುರಿದ ಶೇಂಗಾ ಹಾಕ್ತೀನಿ ರೀ. ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಇದು ಈ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕ್ರಿ. ಉರಿ ಸ್ವಲ್ಪ ಜೋರು ಮಾಡ್ಕೊಂಡು ಈಗ ಮತ್ತೆ ಯಾಕೆ ಉಳ್ಳಿಗಡ್ಡಿ ಸ್ವಲ್ಪ ಇದು ಕೆಂಪಾಗ್ಬೇಕ್ರಿ. ಸ್ವಲ್ಪ ಟೊಮೆಟೊ ಹಾಕ್ತೀನಿ ರೀ. ಆ ಒಂದು ಟೊಮೆಟೊ ಇಟ್ಟಿನಿ ರೀ, ಅದ್ರಾಗ ಒಂದು ಟೊಮೆಟೊ ಏನು ಸ್ವಲ್ಪ ಹಾಕ್ತೀನಿ ರೀ. ಸ್ವಲ್ಪ ಮ್ಯಾಲೆ ಹಾಕಕ್ಕೆ ಬೇಕು ರೀ. ಸ್ವಲ್ಪ ಉಳ್ಳಿಗಡ್ಡಿನೂ ತೆಗೆದಿಟ್ಟಿನಿ ರೀ ಮ್ಯಾಲೆ ಹಾಕಕ್ಕೆ. ಇದು ಚೆನ್ನಾಗಿ ಉಳ್ಳಿಗಡ್ಡಿ ರಸ, ಇದು ಟೊಮೆಟೊ ರಸ ಬಿಡ್ಬೇಕ್ರಿ. ಈಗ ಅರ್ಶಿನ ಪುಡಿ ಹಾಕೋತೀನಿ ಸ್ವಲ್ಪ ರೀ, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ರೀ.
ನಮ್ಮ ಖಾರ ನಾವು ಹೆಚ್ಚು ಬೇಕಾದ್ರೆ ಹೆಚ್ಚು ಹಾಕೋಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋಬೋದು ರೀ. ಯಾಕೆ ಒಳಗೆ ಮೆಣ್ಸಿನ್ಕಾಯಿ ಬೇರೆ ಹಾಕಿರ್ತೀವಿ ರೀ ನಾವು ಏನು ರೀ. ಇಲ್ಲಿ ನೋಡಿರಿ, ಈಗ ಹೆಚ್ಚು ಒಲೆ ಸಣ್ಣ ಇಟ್ಟೀನಿ, ಎಲ್ಲ ಫ್ರೈ ಆಗತೈತ್ರಿ. ಈಗ ಈ ರೀತಿ ಹುಬ್ಬಳ್ಳಿ ಧಾರವಾಡದಾಗ ಭಾಳ ಜೋರು ಇದು girmit ರೀ. ಎಲ್ಲಿ ಹೋದ್ರೆ ಗಿರ್ಮಿಟ್ರಿ ಗಿರ್ಮಿಟ್ರಿ. ಸ್ವಲ್ಪ ಗರಂ ಮಸಾಲೆ ಹಾಕೋತೀನಿ ರೀ ಇದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡಿ ಹಾಕೋಬೇಕ್ರಿ, ಯಾಕಂದ್ರೆ ಉಪ್ಪು ಜಾಸ್ತಿ ಆದ್ರೆ ಇದಾಗಂಗಿಲ್ಲ. ಈಗ ನೋಡಿ ಎಲ್ಲ ಚೆನ್ನಾಗಿ ಇದಾಗತ್ತೈತಿಲ್ರಿ. ಈಗ ಸ್ವಲ್ಪ ಹುಣ್ಸಿಕಾಯಿ ನಾನು ಚೆನ್ನಾಗಿ ತೊಳೆದ ಒಂದು ಬೌಲ್ದಾಗ ರಸ ತೆಗೆದಿಟ್ಟಿನಿ ರೀ, ಹುಣಸೆ ಹಣ್ಣಿನ ರಸ ರೀ. ಇದು ಗಿರ್ಮಿಟ್ಟಿಗೆ ಭಾಳ ಅವಶ್ಯ ರೀ, ಹುಣಸೆಹಣ್ಣಿನ ರಸ ರೀ. ಇದರಿಂದ ಟೇಸ್ಟ್ ಕೊಡ್ತದೆ ರೀ. ಇವೆಲ್ಲ ಚೆನ್ನಾಗಿ ಫ್ರೈ ನೋಡಿರಿ. ಅದಕ್ಕೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ, ಹುಳಿ ಹಾಕಿರ್ತೈತ್ರಿ ಬೆಲ್ಲ. ಇದು girmit ಹೆಂಗಿರ್ತೈತೆ ಅಂದ್ರೆ ರುಚಿ ರುಚಿ ಮತ್ತು ಹುಳಿ ಹುಳಿ ಇರ್ತೈತೆ ರೀ. ಅದೊಂದು ಟೇಸ್ಟ್ ಬರ್ಬೇಕಾದ್ರೆ ಅದಕ್ಕೆ ಕಾರಣ ರೀ. ಈ ರೀತಿ ನಾವು ಮನೆಯೊಳಗನ ಮಸಾಲೆ ಮಾಡಿಟ್ಟು ಬೇಕಾದಾಗ ನಾವು ಈ ಮಸಾಲೆಯನ್ನು ಫ್ರಿಜ್ದಾಗ ಇಟ್ಕೊಂಡು ಮಕ್ಕಳಿಗೆ ಬೇಡದಾಗ girmit ಮಾಡಿ ಕೊಡ್ಬೋದು ರೀ. ಮಸಾಲೆ ರೆಡಿ ಇತ್ತಂದ್ರೆ ರೀ. ಇದೇನು ಭಾಳ ಈಜಿ ಅದ ರೀ, ಭಾಳ ತಲೆ ಕೆಡಿಸ್ಕೊಳ್ಳೋಂಥದ್ದು ಏನಿಲ್ಲ, ಅಗದಿ ಈಜಿ ಅದ ರೀ. ನೀವು ಕೂಡ ಮನೆಯೊಳಗೆ ಮಾಡಿರಿ. ಈ ಸದ್ಯ ಸ್ವಲ್ಪ ಏನು ಮಾಡ್ತೀನಿ ರೀ, ಈಗ ಪುಟಾಣಿ ನಾನು ಒಂದು ಮಿಕ್ಸರ್ಗೆ ಹಚ್ಚಿ ಪೌಡ್ರ್ ಮಾಡಿ ಇಟ್ಟೀನಿ ರೀ. ಒಂದು ಅರ್ಧ ಹಾಕ್ತೀನಿ ರೀ, ಈಗ ಅರ್ಧ ಆಮೇಲೆ ಹಾಕ್ತೀನಿ ರೀ. ಈಗ ನೋಡಿರಿ, ಈಗ ಪುಟಾಣಿ ಪೌಡ್ರ್ ಮಾಡೀನಿ ರೀ. ಅಂದ್ರೆ ಇದು ಭಾಳ ಟೇಸ್ಟ್ ಕೊಡ್ತದೆ ರೀ ಪುಟಾಣಿ ಪೌಡ್ರ್ ಇರೋದ್ರಿಂದ ರೀ. ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ನೋಡಿರಿ, ಪಕ್ಕ ಪಕ್ಕ ಕುದಿಬೇಕ್ರಿ ಸ್ವಲ್ಪ ಇದು, ಅಂದ ಅದು ಟೇಸ್ಟ್ ಬರ್ತದೆ ರೀ. ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ ಇದಕ್ಕೆ, ಹಿಂಗೆ ಬಿದ್ದರೆ ಚಲೋ ರೀ. ಹಿಂಗೆ ಪಚನ ಕ್ರಿಯೆಗೆ ಭಾಳ ಚಲೋ ರೀ. ಅದಕ್ಕೆ ಹಿಂಗೆ ಎಲ್ಲ ಅಡಿಗೆ ಒಳಗೆ ಹಿಂಗೆ ಅರ್ಶಿನ ಪುಡಿ, ಜೀರಿಗೆ ಉಪಯೋಗ ಮಾಡ್ಬೇಕು ರೀ. ಈಗ ಹೋಟೆಲ್ದಾಗ ಹೊರಗಿನವ್ರು ಮಾಡೋಕ್ಕಿಂತಲೂ ಭಾರಿ ಟೇಸ್ಟಿ ಆಕತ್ರಿ ಇದು ನಮ್ಮ ಮನೆ ಒಳಗೆ ಮಾಡೋದನ್ನ. ನೀವು ಮನೆ ಒಳಗೆ ಮಾಡಿರಿ. ನೋಡಿರಿ, ಪಕ್ಕ ಪಕ್ಕ ಕುದಿಯಾಕತೈತಿ ನೋಡಿರಿ. ಈ ರೀತಿ ನಾನು ಕುದಿಸಿ ಇದನ್ನು ಸೈಡ್ ತೆಗೆದಿಡ್ತೀನಿ ರೀ. ನೋಡಿರಿ ಹೆಂಗೆ ಕುದಿಯಾಕತ್ತೈತಿ ರೀ. ಈ ರೀತಿ ಕುದಿಬೇಕ್ರಿ. ಎಷ್ಟು ಕುದಿತೈತಿ ಅಷ್ಟು ಹುಳಿ ಮತ್ತು ಬೆಲ್ಲ ಸ ಸಮ್ ಮಿಶ್ರಣ ಸರಿಯಾಗಿ ಆಗ್ತದೆ ರೀ ಮತ್ತು ಟೇಸ್ಟ್ ಬರ್ತದೆ ರೀ. ಚೆನ್ನಾಗಿ ಕುದ್ದತಿ ಇದು. ಇದನ್ನೇನು ಮಾಡ್ತೀನಿ ನಾನು, ಸ್ವಲ್ಪ ಆರಾಕಿಡ್ತೀನಿ ರೀ. ಬಿಸಿ ಬಿಸಿದು ಇರಬಾರ್ದು, ಸ್ವಲ್ಪ ತಣ್ಣಗಾಗ್ಬೇಕು ರೀ. ಅಲ್ಲಿವರೆಗೆ ನಾ ಏನು ಮಾಡ್ತೀನಿ ರೀ, ಸ್ವಲ್ಪ ಇದಕ್ಕೆ ಬೇಕಾಗುವಂಥ mirchi bajji ರೆಡಿ ಮಾಡ್ಕೋತೀನಿ ರೀ. ಅದನ್ನು ಹೇಳ್ತೀನಿ ರೀ mirchi bajji ಮಾಡೋದನ್ನು. ಸ್ನೇಹಿತರೆ, mirchi bajji ಮಾಡೋಕೆ ಒಂದು ಬಟ್ಲ ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಚೆನ್ನಾಗಿ ಸು ಇದನ್ನು ಸೋಸಿ ಇದು ಮಾಡಿ ಚಾಣ್ಸೀನಿ ರೀ, ಚಾಣಿಸಿ ತೊಗೊಂಡೀನಿ ರೀ. ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ತೀನಿ ರೀ, ಒಂದು ಎರಡು ಸ್ಪೂನ್ ಅಷ್ಟೇ ರೀ, ಭಾಳ ಹಾಕಂಗಿಲ್ಲ. ಸ್ವಲ್ಪ ಚಲೋ ಆಗುತ್ತೆ ಚಲೋಗಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಭಾಳ ಇಲ್ಲ, ಒಂದು ಚಿಟಿಕ ಅರ್ಶಿನ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಇದು ನೋಡಿರಿ ಅಜ್ವಾನ, ಅಜ್ವಾನ ಹಾಕ್ತೀನಿ. ಅಜ್ವಾನ ಹಾಕೋದ್ರಿಂದ ಭಾಳ ಚಲೋ ಆಗುತ್ತೆ. ಸ್ವಲ್ಪ ತಿಕ್ಕಿ ಹಾಕ್ತೀನಿ ರೀ.
ಅಜ್ವಾನ್ ಹಾಕೀನಿ ರೀ. ಆಮೇಲೆ ಸ್ವಲ್ಪ ಖಾರ ಪುಡಿ ರೀ, ಚಿಲ್ಲಿ ಪೌಡ್ರ್, ಕೆಂಪು ಪೌಡ್ರ್ ಪೌಡ್ರ್ ಹಾಕ್ತೀನಿ ರೀ, ಖಾರ ಪುಡಿ ರೀ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಭಾಳ ಉಪ್ಪಾದ್ರೆ ನಡೆಯಂಗಿಲ್ಲ ರೀ, ಸ್ವಲ್ಪ ಉಪ್ಪು ಹಾಕೀನಿ ರೀ. ಏನೈತ್ರಿ ಈಗ ಇದನ್ನು ಚೆನ್ನಾಗಿ ಕೈಯಾಗ ಮತ್ತು ಮಿಕ್ಸ್ ಮಾಡ್ತೀನಿ ರೀ ಎಲ್ಲ. ಅದನ್ನು ಸರಿಯಾಗೆಲ್ಲ ಮಿಕ್ಸ್ ಆಗ್ಬೇಕ್ರಿ ಅದು. ನೋಡಿರಿ, ಈ ರೀತಿ ಎಲ್ಲ ಕೂಡ್ಬೇಕ್ರಿ. ಸ್ವಲ್ಪ ಸೋಡಾ ಒಂದೀಟ ಹಗರಾಗೋ ಸಲುವಾಗಿ ಒಂದು ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ತೀನಿ ರೀ. ಅಗದಿ ಹೌದಲ್ಲ, ಭಾಳ ಹಾಕಿ ಮತ್ತು ಇದಾಕವ್ರಿ, ಸ್ವಲ್ಪ ಹಾಕ್ತೀನಿ ರೀ. ಒಂದು ಶೇಂಗಾದ ಕಾಳಕ್ಕಿಂತ ಸ್ವಲ್ಪ ಕಡಿಮೆ ಹಾಕೀನಿ ರೀ, ಅಟ್ಟ ಚಲೋ ಆಗ್ತದೆ ರೀ. ಹಾಂ ನೋಡಿರಿ, ಈಗ ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೀನಿ ರೀ. ಏನು ಮಾಡ್ತೀನಿ ನೋಡಿರಿ, ಎಷ್ಟು ಬೇಕು ಅಷ್ಟಷ್ಟು ನೀರು ಹಾಕ್ಕೊಂಡು ಕಲ್ಸಾಕತ್ತೀನಿ ರೀ. ಈ ರೀತಿ ರೀ. ಭಾಳ ಅಳಕಾಗಬಾರ್ದು ರೀ, ಗಂಟು ಆಗಬಾರ್ದು. ಬೇಕಾದಷ್ಟು ಅಷ್ಟು ನೀರು ಹಾಕ್ಕೊಂಡು ಕಲಿಸ್ತೀನಿ ರೀ. ನೋಡಿರಿ, ಈ ರೀತಿ ಎಲ್ಲ ಕಲಸಿನ ನಾನು ಮಿರ್ಚಿ ಬಜ್ಜಿ ಮಾಡೋಕೆ ಈಗ ಎಣ್ಣೆ ಕಾಯಕ್ಕೆ ಇಡ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಈ ರೀತಿ ಮೆಣ್ಸಿನ್ಕಾಯಿ ತೊಗೋಬೇಕ್ರಿ. ಸ್ವಲ್ಪ ತೆಳ್ಳಗೆ ಸಣ್ಣದ ಮೆಣ್ಸಿನ್ಕಾಯಿ, ಸ್ವಲ್ಪ ದಪ್ಪ ಮೆಣ್ಸಿನ್ಕಾಯಿ ಇದಕ್ಕೆ ಸ್ವಲ್ಪ ದಪ್ಪ ಇದ್ರೆ ಚಲೋ ಆಕತ್ರಿ. ನಾ ಪೇಟ್ಯಾಗ ಸಿಕ್ಕಿಲ್ಲ ಇವತ್ತು ಅಂದೀನಿ. ಅದು ಸ್ವಲ್ಪ ದಂಡಿ ಏನೈತಿ ಮುರ್ದು ತೆಗಿಬೇಕ್ರಿ, ಇಲ್ಲ ಏನಾಕತಿ ಚಟ್ ಚಟ್ ಸಿಡಾಕತ್ತೈತ್ರಿ. ಈ ರೀತಿ ಎದ್ಕೋಬೇಕ್ರಿ ಕಡ್ಲಿ ಹಿಟ್ಟಿನಾಗ ಹಿಂಗೆ ಲೇಪನ ಮಾಡ್ಕೋಬೇಕ್ರಿ. ಹಿಂಗೆ ಬಿಟ್ಬಿಡುದು ರೀ. ನೋಡಿ, ಅಷ್ಟಷ್ಟ ಬಿಡೋಕೆ ಸ್ವಲ್ಪ ತಾನೇ ಹೇಳೋದ ಹೇಳ್ತದೆ ರೀ. ಸ್ವಲ್ಪ ತಿರುವಿ ಹಾಕ್ತೀನಿ ರೀ ಅದನ್ನು. ಹಾಂ, ಈಗ ಇದಾಗೈತೆ ನೋಡ್ರಿ. ಈಗ ಸ್ವಲ್ಪ ಉರಿ ಕಾವು ಕಮ್ಮಿ ಮಾಡ್ಕೋತೀನಿ ರೀ, ಹೊತ್ತತಿ. ಏನು ನೋಡಿ ಈ ಸಲ ನೋಡ್ರಿ, ಈ ರೀತಿಯಾಗಿ ಮಿರ್ಚಿ ಬಜ್ಜಿ ಬಿಡ್ಬೇಕ್ರಿ. ಅಂದ್ರೆ ಎಣ್ಣೆ ಹಿಟ್ಟು ತುಂಬ ಹಾಕತ್ರಿ, ಹಿಂಗೆ ಅಡ್ಡ ಹಿಟ್ಟು ಎತ್ತಿದ್ವು ಅಂದ್ರೆ ರೀ. ನೋಡಿ, ಎಡೆ ಎಡೆ ಕರಿ ಹಾಕತ್ತೀನಿ ರೀ. ಈಗ ನೋಡಿ ಯಾವ ರೀತಿ ಕ ಕಲರ್ ಬರುತ್ತೆ ನೋಡ್ರಿ. ಹಾಂ, ಚೆನ್ನಾಗಿ ಬೇಕತ್ತೆ, ಮೇಲೆ ಮೇಲೆ ಕೈ ಆಡಿಸ್ಕೊತಿರ್ಬೇಕ್ರಿ ಹಂಗೆ. ನೋಡ್ರಿ ಈಗ. ಹಾಂ, ಮತ್ತೆ ಎರಡನೇ ಕೈ ಬಿಡ್ತೀನಿ ನೋಡ್ರಿ ಈಗ. ಈ ರೀತಿ ಮೆಣಸಿನ್ಕಾಯಿ ಒಳಗೆ ತಾನ ಲೇಪನ ಆಕತ್ರಿ. ಇದು ನಮ್ಮ girmit ಜೊತೆ ತಿನ್ನಕ್ಕೆ ಸ್ಪೆಷಲ್ ರೀ ಇದು. ಈಗ ನೋಡ್ರಿ, ಈಗ ತಿರುವಿ ಹಾಕ್ತೀನಿ ನೋಡ್ರಿ. ಈಗ ಕಲರ್ ಹೆಂಗೆ ಬತ್ತು ನೋಡ್ರಿ ಈಗ. ನೋಡ್ರಿ ಈಗ ಈಗ ಚೆನ್ನಾಗಿ ಬೇಯಕತ್ತೇವ್ರಿ ಇವ. ಭಾಳ ಕೆಂಪಾಗಬಾರ್ದು, ಭಾಳ ಹೊತ್ತಿದಂಗೆ ಆಕತ್ರಿ. ಈಗ ಬರೋಬ್ಬರಿ ಆಗೈತ್ರಿ. ಈಗ ತೆಗಿತೀನಿ ರೀ ಈಗ. ಈಗ ಮತ್ತೆ ಅದೇ ರೀತಿ ಎಲ್ಲ ಮಾಡ್ಕೋತೀನಿ ನೋಡ್ರಿ. ಇದೇ ರೀತಿ ಉಳಿದೆಲ್ಲ ಹಿಟ್ಟು ಇದೇ ರೀತಿ ಮಾಡ್ಕೋತೀನಿ ರೀ. ನೋಡ್ರಿ ಸ್ನೇಹಿತರೆ, ಈಗ mirchi bajji ರೆಡಿ ಮಾಡಿಟ್ಟೀನಿ. ಈಗೇನೈತಿ ಗಿರ್ಮಿಟ್ಕ ಚುರುಮುರಿ ಹಾಕೋತೀನಿ ನೋಡ್ರಿ. ನಾವು ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಾಕ್ಕೊಂಡು ಅಷ್ಟಷ್ಟು ಮಾಡ್ಬೋದು ರೀ. ಏನು ರೀ ಈಗ ನೋಡ್ರಿ, ಆ ಮಸಾಲೆ ಮಾಡಿಟ್ಟಿನಿ ರೀ, ಮಸಾಲೆ ಸ್ವಲ್ಪ ಹಾಕ್ತೀನಿ ರೀ ಇದಕ್ಕೆ. ಇಲ್ಲ ಮಸಾಲೆ ಹಾಕೀನಿ ರೀ. ಈಗ ಇನ್ನೂ ಸ್ವಲ್ಪ ಚುರುಮುರಿ ಹಾಕೋತೀನಿ ರೀ. ನಾವು ಎಷ್ಟು ಬೇಕು ಅಷ್ಟು ಹಾಕೋಬೋದು. ನಮ್ಮ ಮನ್ಯಾಗ ಮಂದಿ ಎಷ್ಟು ಇದೀವಿ ಅಷ್ಟು ಮಸಾಲೆ ಮಾಡಿ ಇಡ್ಬೋದು ರೀ ಇದನ್ನು. ಈ ರೀತಿ ನೋಡ್ರಿ, ಈ ರೀತಿ ಈ ರೀತಿ ಕಡ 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 ಬಡಿಬೇಕ್ರಿ. ಹಿಂಗೆ ನೋಡ್ರಿ, ಮಸಾಲೆ ಅದು ಎಲ್ಲ ಮಿಕ್ಸ್ ಆಗಾಕತ್ತಿಲ್ಲ ರೀ. ಈಗ ಸ್ವಲ್ಪ ಏನು ಮಾಡ್ತೀನಿ ರೀ, ಈ ಸ್ವಲ್ಪ ಪುಟಾಣಿ ಹಿಟ್ಟು ಇಟ್ಟಿನ್ರಲ್ಲ, ಅದನ್ನು ಹಾಕ್ತೀನಿ ರೀ ಇದಕ್ಕೆ. ನೋಡಿರಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಎಷ್ಟು ನಾವು ಹಿಂಗೆ ಬಡಿತೀವು ಇಂಥ ಗುಂಡಿನೇ ಬೇಕ್ರಿ ಇದಕ್ಕೆ, ಬೇರೆದಾದ್ರೆ ಮಾಡಕ್ಕೆ ಬರಂಗಿಲ್ಲ ರೀ. ಈ ರೀತಿ ಇದಕ್ಕೆ girmit ನೋಡೋದ್ರಿ. ಈ ರೀತಿ ಕೈಯಾಗ ಓಡ್ತಿರ್ಬೇಕ್ರಿ ಅದು. ಇದು ಹೋಟೆಲ್ದವ್ರಿಗೆ ಪ್ರಾಕ್ಟೀಸ್ ಭಾಳ ಇರ್ತೈತೆ ರೀ, ನಮಗೆ ಪ್ರಾಕ್ಟೀಸ್ ಇರೋದಲ್ರಲ್ಲ. ಸ್ವಲ್ಪ ಏನು ಮಾಡ್ತೀನಿ ರೀ, ಪುಟಾಣಿ ಹಿಟ್ಟು ಪೌಡ್ರ್ ಮಾಡ್ತೀನಿ ರೀ, ಅದೊಂದು ಎರಡು ಚ ಚಮಚ ಹಾಕೋತೀನಿ ರೀ. ಈಗ ಇಲ್ಲಿ ನೋಡಿರಿ ಮತ್ತೆ ಹಾಂ ನೋಡಿರಿ ಯಾಪ್ರಿ ಅದು ನೋಡಿ ಚೆನ್ನಾಗಿ ಆಗತ್ತಿಲ್ಲ ರೀ. ಈ ರೀತಿ ನಾವು ಮನೆ ಒಳಗೆ ಮಸಾಲೆ ಮಾಡಿಟ್ಟು ಮೇಲೆ ಮೇಲೆ ಮಾಡಿ ತಿನ್ಬೋದು ರೀ. ನೋಡಿ ಸ್ನೇಹಿತರೆ, ಮಸಾಲೆ ಮತ್ತೊಂದಿಷ್ಟು ಮಸಾಲೆ ಹಾಕ್ಕೊತೀನಿ. ಹಾಕೊಂಡಿನಿ ಈಗ ಮತ್ತು ಸ್ವಲ್ಪ ಪೌಡ್ರ್ ಹಾಕ್ತೀನಿ, ನೋಡ್ಕೊಂಡು ಹಾಕೋಬೇಕ್ರಿ. ಅಂದ್ರೆ ನಮಗೆ ಯಾವ ರೀತಿ ರೀತಿ ಈ ಈ ರೀತಿ ಗಿರ್ ಗಿರ್ ತಿರುಗಿಸೋದಕ್ಕೆ girmit ಅಂತಾರೆ ರೀ. ಈ ರೀತಿ ತಿರುಗಿಸೋದ್ರಿಂದ ಟೇಸ್ಟ್ ಬರ್ತದೆ ರೀ ಅದು. ಮಸಾಲೆ ಇದೆಲ್ಲ ಕೊಡಿ ನೋಡಿರಿ ಯಾವ ರೀತಿ ನೋಡಿರಿ. ಅಗಳಕ್ಕಿಂತ ಮತ್ತು ಸ್ವಲ್ಪ ಮಸಾಲೆ ಮತ್ತು ಶೇಂಗಾ ಪು ಇದು ಪುಟಾಣಿ ಪುಡಿ ಹಾಕಿನ್ರಲ್ಲ, ಟೇಸ್ಟ್ ಆತು ನೋಡಿರಿ. ಇದು girmit ರೆಡಿ ಆತು ರೀ. ಈಗ ಈ ರೀತಿ ಗರ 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 ಹಿಂಗೆ ತಿರುಗಿಸ್ಬೇಕ್ರಿ, ರೆಡಿ ಆತ್ರಿ ಈಗ. ಸ್ನೇಹಿತರೆ, ಈಗ ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ನೋಡಿರಿ. ನೋಡಿರಿ ಯಾವ ರೀತಿ ಕಲರ್ ಬಂದದ ರೀ, ಭಾರಿ ಟೇಸ್ಟ್ ಆಗ್ಯದ ರೀ. ನಾವು ಎಷ್ಟು ಬೇಕಷ್ಟು ಮಾಡ್ಕೊಬೋದು. ಮತ್ತು ಇದನ್ನು ಮಾಡಿದ ತಕ್ಷಣ ತಿನ್ಬೇಕು ರೀ, ಇಡಬಾರ್ದು. ಇಟ್ಟರೆ ಏನಾಗತ್ತೆ, ಚುರುಮುರಿ ಎಲ್ಲ ಮೆತ್ತಗೆ ಬಿಡ್ತಾವೆ ರೀ, ಆಮೇಲೆ ಟೇಸ್ಟ್ ಬರಂಗಿಲ್ಲ ರೀ. ನೋಡಿರಿ, ಹುಳಿ, ಉಪ್ಪು, ಖಾರ, ಬೆಲ್ಲ ಎಲ್ಲ ಕೂಡಿ ಟೇಸ್ಟಿ ಆಗ್ಯದ ರೀ. ಈಗೇನು ಮಾಡ್ತೀನಿ ಇದಕ್ಕೆ ಮ್ಯಾಲೆ ರೀ ಶೃಂಗಾರ ಅಂದ್ರೆ ಮತ್ತು ಟೊಮೆಟೊ ಹೋಳಿ ಇಟ್ಟಿನ್ರಲ್ಲ, ಆ ಸ್ವಲ್ಪ ಟೊಮೆಟೊ ಹಾಕ್ತೀನಿ ನೋಡಿರಿ ಮ್ಯಾಲ್ಗಡೆ. ಈ ರೀತಿ ಟೊಮೆಟೊ ಮ್ಯಾಲ್ಗಡೆ, ಆಮೇಲೆ ಉಳ್ಳಿಗಡ್ಡೆ ಸ್ವಲ್ಪ ಇದೆಲ್ಲ ಹಾಕೋ ಹಾಕೋಬೇಕ್ರಿ, ಇದು ಟೇಸ್ಟ್ ಬರ್ತದೆ ರೀ. ಆಮೇಲೆ ಏನಂದ ರೀ, ಸ್ವಲ್ಪ ಸಣ್ಣ ಸೇವ್ ತಂದೀನಿ ರೀ ಪ್ಯಾಟ್ಯಾಗಿಂದ, ಸಣ್ಣ ಸೇವ್ ಹಾಕ್ತೇನೆ ರೀ. ಎಲ್ಲಿ ನೋಡಿರಿ, ಭಾರಿ ಭಾರಿ ಆತು ನೋಡ್ರಿ. ಈಗ ಇನ್ನು ನೋಡ್ರಿ, ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತೇನೆ ರೀ, ಕೊತ್ತಂಬರಿ. ಆಮೇಲೆ ನೋಡ್ರಿ ಈಗ ಏನೈತಿ mirchi bajji ಇದೇ ಮಾಡಿಟ್ರಿ ನಾವು ಕಾಂಬಿನೇಷನ್ ಮಿರ್ಚಿ. ಅವು ಮಿರ್ಚಿ ಒಂದು ಇದಕ್ಕೆ mirchi bajji ಇದ್ರನ್ನ ಇದು ಟೇಸ್ಟ್ ಬರ್ತದೆ ರೀ. ಹಾಂ, girmit mirchi bajji ಭಾರಿ ಕಾಂಬಿನೇಷನ್ ರೀ ಇದು.
ಈ ರೀತಿಯಾಗಿ ಮಾಡಿ ತಿನ್ಬೋದು ರೀ. ಈಗ ನೋಡಿ, ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಸ್ವಲ್ಪ ಸಣ್ಣ ಇದು ಮಾಡಿ ಇಟ್ಟಿನಿ ರೀ. ಎಣ್ಣೆ ಕರ್ದ ಉಪ್ಪು ಹಾಕಿಟ್ಟಿನಿ ರೀ. ಮ್ಯಾಲೆ ಬಾರ್ಸಾಕ್ರಿ. ಏನು ರೀ ಈ ರೀತಿ ಮಾಡಿಟ್ರಿ ಭಾರಿ ನೋಡ್ರಿ. ಯಾ ಸ್ವಲ್ಪ ಕೊತ್ ಕರ್ಬೇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡೀನಿ ರೀ, ಅದನ್ನೂ ಸ್ವಲ್ಪ ಮ್ಯಾಲೆ ಹಾಕ್ತೀನಿ ರೀ ಕರ್ಬೇವು ಸೊಪ್ಪು. ಇಲ್ಲ ನೋಡ್ರಿ, ಇದು ಉತ್ತರ ಕರ್ನಾಟಕದಾಗ ಭಾರಿ ಪ್ರಸಿದ್ಧ ರೀ girmit ರೀ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವ, ಬೈಲಹೊಂಗಲ, ರಾಮದುರ್ಗ, ಸವದತ್ತಿ ಏನು ರೀ. ಧಾರವಾಡದಾಗಂತೂ ಸಂಜೆ ಮುಂದೆ ನೋಡ್ರಿ, ಸಂಜೆ ಮುಂದೆ ಧಾರವಾಡ ಹುಬ್ಬಳ್ಳಿ ಒಳಗೆ ಎಲ್ಲ ಜನ ಬರೀ ವಾಕಿಂಗ್ ಬಂದವರೆಲ್ಲ ಏನು ರೀ ಈ ಇದನ್ನು ರೀ girmit ತಿನ್ನಕ್ಕೆ ಬರ್ತಾರೆ ರೀ. ನೋಡ್ರಿ ಸ್ನೇಹಿತರೆ, ಈ ವಿಡಿಯೋ, ಈ girmit ಮತ್ತು ಮಿರ್ಚಿ bajji ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಮನೆಯೊಳಗೆ ಈ ರೀತಿ ಮಾಡಿರಿ, ಮಾಡಿ ನಮಗೆ ಕಮೆಂಟ್ ಮಾಡಿರಿ, ಟೇಸ್ಟ್ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ mirchi bajji, ಇದು girmit mirchi bajji ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ. ಪುನಃ ಮತ್ತೊಂದು ಕಾರ್ಯಕ್ರಮಕ್ಕೆ ಭೇಟಿಯಾಗುತ್ತೇನೆ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ವಿನಂತಿ.